ರಾಕೇಶ್ ತಮ್ಮ ಪೂರ್ತಿ ಜೀವನ ವಿದೇಶದಲ್ಲಿ ತನ್ನವರಿಗಾಗಿ ಕಳೆದಿದ್ದರು. ಆದರೆ ಅವರು ಭಾರತಕ್ಕೆ ಮರಳಿದಾಗ ಸ್ವಂತ ಮಕ್ಕಳಿಗೆ ಹೊರೆಯಾದರು. ಅವರಿಗೆ ಸರಿಯಾಗಿ ಆಹಾರವನ್ನು ಕೂಡ ಕೊಡುತ್ತಿರಲಿಲ್ಲ. ಒಂದು ದಿನ ಅವರು ತಮ್ಮ ಮಾಲೀಕನಿಗೆ ಕರೆ ಮಾಡಿ ಮತ್ತೊಮ್ಮೆ ಕೆನಡಾದಲ್ಲಿ ತನ್ನನ್ನು ಕೆಲಸಕ್ಕೆ ಸೇರಿಸುವಂತೆ ಕೇಳಿಕೊಂಡರು. ಮಕ್ಕಳಿಗೆಲ್ಲ ತುಂಬ ಸಂತೋಷವಾಯಿತು. ಇನ್ನೊಮ್ಮೆ ತಂದೆಯ ಹಣ ನಮಗೆ ಬರಬಹುದು ಮತ್ತು ಮಜಾ ಮಾಡಿ ಬದುಕಬಹುದೆಂದು. ಸ್ವಲ್ಪ ದಿನದ ನಂತರ ರಾಕೇಶ್ ಅವರ ಹೆಂಡತಿ ತಮ್ಮ ಮಕ್ಕಳ ಮನೆ ಮುಂದಿನ ಬಂಗಲೆಯನ್ನು ಖರೀದಿಸಿ ಅಲ್ಲಿಗೆ ಸ್ಥಳಾಂತರಗೊಂಡರು ಮತ್ತು ಮರುದಿನ ಅವರು ಔತಣಕೂಟವನ್ನು ಏರ್ಪಡಿಸಿದರು. ಎಲ್ಲ ಪುತ್ರರು ತಮ್ಮ ಹೆಂಡತಿ ಮತ್ತು ಮಕ್ಕಳೊಂದಿಗೆ ಅಲ್ಲಿಗೆ ಹೋದಾಗ ಅವರ ಕಾಲ ಕೆಳಗಿನ ನೆಲ ಕುಸಿದಂತಾಯಿತು. ಯಾಕಂದ್ರೆ ತಾಯಿ ಅಪ್ಪನ ಕರೆ ಬಂದಿದೆ. ರಾಕೇಶ್ ಕೆನಡಾದಿಂದ ಕರೆ ಮಾಡಿದ್ದರಿಂದ ಇಡೀ ಮನೆಯಲ್ಲಿ ಗದ್ದಲ. ಎಲ್ಲರೂ ರುಕ್ಮಿಣಿ ದೇವಿಯ ಸುತ್ತ ಸೇರತೊಡಗಿದರು. ಅವರು ತನ್ನ ಮಗ, ಸೊಸೆ ಮತ್ತು ಅವರ ಮಕ್ಕಳನ್ನು ನಗುತ್ತಾ ನೋಡುತ್ತಿದ್ದರು. ಎಲ್ಲರ ಮುಖದಲ್ಲೂ ಹೊಳಪಿತ್ತು. ಎಲ್ಲರೂ ಫೋನ್ ಬಳಿ ಯಾವುದೋ ವಿನಂತಿಯನ್ನು ಮಾಡಲು ಬಂದಿದ್ದಾರೆಂದು ಅವರು ತಿಳಿದಿದ್ದರು. ಇದು ಯಾವಾಗಲೂ ನಡೆಯುತ್ತಿತ್ತು. ರಾಕೇಶ್ ಕೆನಡಾಗೆ ಹೋದಾಗಿನಿಂದ ಅವರು ಕರೆ ಮಾಡಿದಾಗ ಬೇಡಿಕೆಗಳ ದೊಡ್ಡ ಪಟ್ಟಿಯನ್ನು ಅವರಿಗೆ ನೀಡಲಾಗುತ್ತಿತ್ತು. ಅಜ್ಜಿ, ಅಜ್ಜನಿಗೆ ಹೇಳಿ ನನಗೆ ಇಂಪೋರ್ಟೆಡ್ ಸೈಕಲ್ ಕಳುಹಿಸಲು, ನನ್ನ ಸೈಕಲ್ ಸರಿಯಿಲ್ಲ, ಅವರ ಮೊದಲ ಮೊಮ್ಮಗ ಹೇಳಿದ. ರುಕ್ಮಿಣಿ ದೇವಿ ನಗುತ್ತಲೇ ಕರೆ ಸ್ವೀಕರಿಸಿದರು. ಆ ಕಡೆಯಿಂದ ರಾಕೇಶ್ ಎಲ್ಲರನ್ನು ಮಾತಾಡಿಸುತ್ತಾ ಸುಖ ವಿವರಗಳನ್ನು ಕೇಳಿ ತಿಳಿಯುತ್ತಿದ್ದರು. ನಾನು ಭಾರತಕ್ಕೆ ಬರುತ್ತಿದ್ದೇನೆ ಅಂದರು ರಾಕೇಶ್. ತಲೆಯ ಮೇಲೆ ಸಿಡಿದ ಬಾಂಬ್. ಕ್ಷಣ ಮಾತ್ರದ ಹಿಂದೆ ಹೊಳೆಯುತ್ತಿದ್ದ ಮುಖಗಳು ಸಂಪೂರ್ಣ ಮಾಯವಾಗಿದ್ದವು. ಎಲ್ಲರ ಮುಖ ಬಾಡಿತು. ಯಾಕೆ ಅಷ್ಟೊಳ್ಳೆಯ ಕೆಲಸ ಬಿಟ್ಟು ಯಾಕೆ ಬರುತ್ತಿದ್ದೀರಾ? ಭಾರತದ ಪರಿಸ್ಥಿತಿ ಹೇಗಿದೆ ಗೊತ್ತಾ? ಇಲ್ಲಿ ಸಾಯುವವರೆಗೂ ದುಡಿಬೇಕು, ಹಿರಿಯ ಮಗ ಹಿಂಜರಿಕೆಯಿಂದ ಹೇಳಿದ. ಅತ್ತ ಕಡೆ ಕೆಲ ಕ್ಷಣಗಳ ಕಾಲ ರಾಕೇಶ್ ಸ್ತಬ್ಧರಾದರು. ಸಾಕು, ಇನ್ನು ನನ್ನಿಂದ ಪರದೇಶದಲ್ಲಿ ಕಳೆಯಲು ಸಾಧ್ಯವಿಲ್ಲ. ನಾನು ಕೆನಡಾಕ್ಕೆ ಬಂದು ಇಪ್ಪತ್ತೈದು ವರ್ಷ ಕಳೆದಿದೆ. ಇನ್ನಾದರೂ ನನಗೆ ನನ್ನ ಹೆಂಡತಿ, ಮಕ್ಕಳು, ಮೊಮ್ಮಕ್ಕಳೊಂದಿಗೆ ಬದುಕಬೇಕು ಎಂದು ರಾಕೇಶ್ ಪ್ರೀತಿಯಿಂದ ಹೇಳಿದರು. ಸ್ವಲ್ಪ ಕ್ಷಣ ಮುಂದೆ ಇದ್ದ ಯಾರೂ ಈವಾಗ ಇಲ್ಲ. ಎಲ್ಲರೂ ಹಾವು ಹುತ್ತ ಸೇರುವ ಹಾಗೆ ಅಲ್ಲಿಂದ ಸರ್ರೆಂದು ಎದ್ದು ಹೋದರು. ರುಕ್ಮಿಣಿ ದೇವಿ ಭಾರವಾದ ಉಸಿರೆಳೆದುಕೊಂಡು ಒಬ್ಬರೇ ಫೋನ್ ಹಿಡಿದು ಮಾತು ಮುಂದುವರಿಸಿದರು. ರಾಕೇಶ್ ಅವರ ಸುಖ ವಿವರ ಅರಿಯಿತು. ಅವರು ಬರುವ ದಿನಾಂಕ ಮತ್ತು ಸಮಯ ತಿಳಿದು ಫೋನ್ ಸಂಭಾಷಣೆ ಕೊನೆಗೊಳಿಸಿದರು. ರುಕ್ಮಿಣಿ ದೇವಿ ಫೋನ್ ಕೈಯಲ್ಲಿಡಿದು ಸ್ವಲ್ಪ ಸಮಯ ಮೌನವಾಗಿ ಕುಳಿತುಕೊಂಡರು. ಮಕ್ಕಳ ಬದಲಾದ ಮುಖಭಾವಗಳು ಅವರ ಮನಸ್ಸಿನಿಂದ ಹೋಗುತ್ತಿರಲಿಲ್ಲ. ಅವರಿಗೆ ಇಪ್ಪತ್ತೈದು ವರ್ಷಗಳ ಹಿಂದೆ ರಾಕೇಶ್ ಕೆಲಸ ಹುಡುಕಿಕೊಂಡು ಅಲೆಯುತ್ತಿದ್ದ ಕಾಲ ನೆನಪಾಯಿತು. ಇಪ್ಪತ್ತೈದನೆಯ ವಯಸ್ಸಿಗೆ ಮೂರು ಮಕ್ಕಳು, ವಯಸ್ಸಾದ ತಂದೆ ತಾಯಿ, ಮನೆ ಖರ್ಚು, ಹಗಲಿರುಳು ದುಡಿದರೂ ಸಾಕಾಗದ ಸಂಬಳ, ಇವೆಲ್ಲ ಅವರ ಚಿಂತೆಗೆ ಕಾರಣವಾಗಿತ್ತು. ಭಾರತದಲ್ಲಿ ಇವೆಲ್ಲವನ್ನು ಭರಿಸಲು ಸಾಕಾಗುವಷ್ಟು ಸಂಬಳದ ಕೆಲಸ ಸಿಗಲಿಲ್ಲ. ಕೆಲಸ ಹುಡುಕಿ ಬೇಸತ್ತು ಕೊನೆಗೆ ಕೆನಡಾ ಹೋಗುವ ನಿರ್ಧಾರ ಕೈಗೊಂಡರು.
Okay mummy.
ಕೆನಡಾದಲ್ಲಿ ಅವರಿಗೆ ಒಳ್ಳೆಯ ಕೆಲಸವೇನೂ ಸಿಕ್ಕಿತು. ಆದರೆ ನಂತರ ಭಾರತಕ್ಕೆ ಬರಲು ಸಾಧ್ಯವಾಗಲಿಲ್ಲ.
ರುಕ್ಮಿಣಿ ದೇವಿ ತನು ಮನವಿಟ್ಟು ಅವರ ತಂದೆ ತಾಯಿಯ ಸೇವೆ ಮಾಡಿದರು. ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸ ನೀಡಿದರು. ಇದಕ್ಕೆಲ್ಲ ರಾಕೇಶ್ ಕೆನಡಾದಿಂದ ದೊಡ್ಡ ಮೊತ್ತವನ್ನು ಕಳುಹಿಸುತ್ತಿದ್ದರು. ರಾಕೇಶ್ ಅವರ ತಂದೆ ತಾಯಿ ಕೆಲ ಸಮಯದ ನಂತರ ಇಹಲೋಕ ತ್ಯಜಿಸಿದರು. ಮಕ್ಕಳು ಕಲಿತು ಉತ್ತಮವಾದ ಕೆಲಸಕ್ಕೆ ಸೇರಿಕೊಂಡರು. ಮಕ್ಕಳ ಮದುವೆಯ ಸಮಯದಲ್ಲೂ ರಾಕೇಶ್ ಭಾರತಕ್ಕೆ ಬರುವ ಆಸೆಯನ್ನು ಪಕ್ಕಕ್ಕಿಟ್ಟು ಅವರಿಗಾಗಿ ದುಡಿದು ಬೇಕಾದಷ್ಟು ಹಣ ಖರ್ಚಿಗೆಂದು ಕಳುಹಿಸಿದರು. ಯಾಕಂದ್ರೆ ಅವರಿಗೆ ಕೆಲಸದಲ್ಲೋ ಅಥವಾ ಮದುವೆಯ ಖರ್ಚಲ್ಲೋ ಕಷ್ಟವಾಗಬಾರದೆಂದು. ಗಂಡ ಕಳುಹಿಸಿದ ಹಣದಲ್ಲಿ ರುಕ್ಮಿಣಿ ದೇವಿ ಸೊಸೆಯಂದಿರಿಗೆ ಹಲವಾರು ತೊಲ ಬಂಗಾರವನ್ನು ಕೊಟ್ಟು ಅದ್ಧೂರಿಯಾಗಿ ಮದುವೆ ಮಾಡಿಸಿದ್ರು. ಮೂವರು ಸೊಸೆಯಂದಿರು ಮದುವೆಯಾಗಿ ಮನೆಗೆ ಬಂದರು. ಪ್ರತಿ ಮಗನಿಗೆ ವಿವಿಧ ಸಮಯಗಳಲ್ಲಿ ಮಕ್ಕಳು ಜನಿಸಿದ್ದು ಆಯಿತು. ರಾಕೇಶ್ ಭಾರತಕ್ಕೆ ಬರಲು ಪ್ರಯತ್ನಿಸಿದಾಗಲೆಲ್ಲ ಯಾವುದಾದ್ರೂ ಒಂದು ಅಡಚಣೆಯು ಅವರ ದಾರಿಯಲ್ಲಿ ಬರುತ್ತಿತ್ತು. ನಿಜ ಹೇಳಬೇಕೆಂದ್ರೆ ರಾಕೇಶ್ ಅವರ ಮನವು ಹೆಂಡತಿ, ಮಕ್ಕಳು ಮತ್ತು ಮೊಮ್ಮಕ್ಕಳನ್ನು ನೋಡಲು ತುಡಿಯುತ್ತಿತ್ತು. ಆದರೆ ಅವರು ಭಾರತದ ಮಣ್ಣು ಮೆಟ್ಟಲು ಸಾಧ್ಯವಾಗಲೇ ಇಲ್ಲ. ಅಂತಿಮವಾಗಿ ಐವತ್ತನೇ ವಯಸ್ಸಿನಲ್ಲಿ ಅವರ ಹೃದಯವು ಕಣ್ಣೀರಿನಿಂದ ತುಂಬಿತ್ತು. ಅವರು ತನ್ನ ಇಂಗ್ಲಿಷ್ ಬಾಸ್ನೊಂದಿಗೆ ಮಾತನಾಡಿದರು. ಬಾಸ್ ರಾಕೇಶ್ ಅವರನ್ನು ಬಹಳ ಕಾಳಜಿ ವಹಿಸುತ್ತಿದ್ದರು. ಏನೇ ಸಹಾಯ ಬೇಕಾದರೂ ಕರೆ ಮಾಡುವಂತೆ ತಿಳಿಸಿ ಅವರನ್ನು ಭಾರತಕ್ಕೆ ಕಳುಹಿಸಿದ್ರು. ಯಾವಾಗ ರಾಕೇಶ್ ಅವರ ಫ್ಲೈಟ್ ಭಾರತದಲ್ಲಿ ಇಳಿಯಿತೋ ಅವರ ಕಂಗಳು ಹೊಳೆಯುತ್ತಿದ್ದವು. ಖಂಡಿತವಾಗಿ ಇಡೀ ಕುಟುಂಬ ನನ್ನನ್ನು ಕರೆದುಕೊಂಡು ಹೋಗಲು ಬಂದಿರಬೇಕು. ಎಲ್ಲರೂ ನನ್ನನ್ನು ಭೇಟಿಯಾಗಲು ಹಾತೊರೆಯುತ್ತಿರಬೇಕು. ರಾಕೇಶ್ ತನ್ನ ಲಗೇಜ್ನೊಂದಿಗೆ ವಿಮಾನ ನಿಲ್ದಾಣದಿಂದ ಹೊರಬಂದರು. ಚಂಚಲರಾಗಿ ಸುತ್ತಲೂ ನೋಡಿದರು. ಅವರಿಗೆ ಆಶ್ಚರ್ಯದ ಜೊತೆ ಆಘಾತವಾಯಿತು. ಯಾಕಂದ್ರೆ ಅವರ ಮುಂದೆ ರುಕ್ಮಿಣಿ ದೇವಿ ಹೊರತುಪಡಿಸಿ ಬೇರೆ ಯಾರೂ ಇರಲಿಲ್ಲ. ಸೀರೆಯ ಪಲ್ಲು ತಲೆ ಮೇಲೆ ಹರಡಿ ನಿಂತಿದ್ದವಳು ಮಾತ್ರ. ಇಪ್ಪತ್ತೈದು ವರ್ಷಗಳ ಹಿಂದಿನ ರುಕ್ಮಿಣಿ ಮತ್ತು ಇಂದಿನ ರುಕ್ಮಿಣಿಯ ನಡುವೆ ಹಗಲು ರಾತ್ರಿಯ ವ್ಯತ್ಯಾಸವಿತ್ತು. ರಾಕೇಶ್ ಕೂಡ ಬದಲಾವಣೆಯಿಂದ ತಪ್ಪಿಸಿಕೊಂಡಿರಲಿಲ್ಲ. ಇಬ್ಬರು ಯೌವನದಿಂದ ವೃದ್ಧಾಪ್ಯಕ್ಕೆ ಬಂದಿದ್ದರು. ಹೇಗಿದ್ದೀರಾ ನೀವು? ರುಕ್ಮಿಣಿ ದೇವಿ ರಾಕೇಶ್ ಅವರ ಪಾದಗಳನ್ನು ಮುಟ್ಟಿ ಮೆಲ್ಲನೆ ಕೇಳಿದರು. ಉಳಿದವರು ಯಾಕೆ ಬರಲಿಲ್ಲ? ಅನಿಲ್, ಶ್ಯಾಮ್ ಮತ್ತು ಜಿತೇಂದ್ರ ಅವರೆಲ್ಲರೂ ನನ್ನನ್ನು ಭೇಟಿಯಾಗಲು ಕಾತುರವಾಗಿರಬೇಕು, ರಾಕೇಶ್ ಉತ್ಸಾಹದ ಧ್ವನಿಯಲ್ಲಿ ಕೇಳಿದರು. ರುಕ್ಮಿಣಿ ದೇವಿ ಮೌನವಾದರು. ಮೂವರಿಗೂ ಇಂದು ಕೆಲಸಕ್ಕೆ ರಜೆ ಸಿಗಲಿಲ್ಲ. ಏನೋ ಇಂಪಾರ್ಟೆಂಟ್ ಕೆಲಸ ಇತ್ತು. ಮಕ್ಕಳು ಸ್ಕೂಲಿಗೆ ಹೋಗಿದ್ದಾರೆ. ನಾನೇ ಮೊದಲು ನಿಮ್ಮನ್ನು ನೋಡುತ್ತೇನೆ ಅಂತ ಹೇಳಿದ್ದೇನೆ ಎಂದು ರುಕ್ಮಿಣಿ ದೇವಿ ಅವರನ್ನು ನೋಡಿ ನಗುತ್ತಾ ಮಾತು ಬದಲಾಯಿಸಿದ್ರು. ಹೊರಡಲು ರಿಕ್ಷಾ ನಿಲ್ಲಿಸುವಾಗ ರಾಕೇಶ್ ಎರಡನೇ ಬಾರಿಗೆ ಆಶ್ಚರ್ಯಚಕಿತರಾದರು. ಕಾರು ಯಾಕೆ ತರಲಿಲ್ಲ? ಮನೆಯಲ್ಲಿ ಮೂರು ಮೂರು ಕಾರುಗಳಿವೆ. ರಾಕೇಶ್ ಕೇಳಿದಾಗ, ಕಾರು ಮಕ್ಕಳ ಕೈಯಲ್ಲಿರುತ್ತದೆ. ನಾನಾದರೂ ಎಲ್ಲಿಗೆ ಹೋಗುತ್ತೇನೆ? ಕಾರನ್ನು ನನ್ನೊಂದಿಗೆ ಇಟ್ಟುಕೊಂಡು. ಮನೆ ಹತ್ತಿರದಲ್ಲಿದೆ, ನಾವು ಶೀಘ್ರದಲ್ಲೇ ಅಲ್ಲಿಗೆ ತಲುಪುತ್ತೇವೆ ಅಂದರು ರುಕ್ಮಿಣಿ ದೇವಿ. ಅವರ ಮಾತಿನ ಶೈಲಿ ತಪ್ಪಿಸಿಕೊಳ್ಳುವಂತಿತ್ತು. ರಾಕೇಶ್ ಮೌನವಾದರು. ಅವರು ಶೀಘ್ರದಲ್ಲೇ ಮನೆಗೆ ತಲುಪಿದರು. ರಾಕೇಶ್ ಅವರ ಆಲೋಚನೆಗೆ ವಿರುದ್ಧವಾಗಿ ಅವರನ್ನು ಮನೆಗೆ ಸ್ವಾಗತಿಸಲು ಯಾವುದೇ ವಿಶೇಷ ಸಿದ್ಧತೆಗಳನ್ನು ಮಾಡಿರಲಿಲ್ಲ. ಅವರನ್ನು ಬರಮಾಡಲು ಯಾರಿಗೂ ಉತ್ಸಾಹ ಇದ್ದಂತೆ ತೋರಲಿಲ್ಲ. ಯಾವುದೇ ಹೊಳಪಿರಲಿಲ್ಲ ಮನೆಯಲ್ಲಿ. ಎಲ್ಲರೂ ಅವರವರ ಕೆಲಸಕ್ಕೆ ಹೋಗಿದ್ದರು. ಮನೆ ಇಷ್ಟು ಮೌನ ಯಾಕೆ? ರಾಕೇಶ್ಗೆ ಏನೋ ಒಂಥರ ಭಾಸವಾಯಿತು. ನಾನು ಹೇಳಿದ್ದೆ ತಾನೆ ಮನೇಲಿ ಯಾರೂ ಇಲ್ಲ ಅಂತ. ನೀವು ಊಟ ಮಾಡಿ ಸ್ವಲ್ಪ ವಿಶ್ರಾಂತಿ ಪಡೆಯಿರಿ.
ರಾತ್ರಿಯಷ್ಟೊತ್ತಿಗೆ ಎಲ್ಲರೂ ಕೆಲಸದಿಂದ ಮರಳಿ ಬರ್ತಾರೆ, ಆವಾಗ ಎಲ್ಲರನ್ನೂ ಭೇಟಿಯಾಗಬಹುದು ರುಕ್ಮಿಣಿ ದೇವಿ ಅಂದಾಗ ರಾಕೇಶ್ ಹೈರಾಣಾದರು. ಮಕ್ಕಳು ಸರಿ, ಆದರೆ ಅವರ ಪತ್ನಿಯಂದಿರು ಮನೆಯಲ್ಲಿ ಇದ್ರೂ ಯಾರೂ ಅವರನ್ನು ಮಾತನಾಡಿಸಲೇ ಇಲ್ಲ. ಆದರೆ ಇದರ ಬಗ್ಗೆ ಹೆಚ್ಚೇನು ಯೋಚಿಸದೆ ವಿಶ್ರಾಂತಿ ಪಡೆಯಲು ಹೋದರು. ಮಲಗಿದ ತಕ್ಷಣ ಅವರಿಗೆ ನಿದ್ದೆ ಹತ್ತಿತ್ತು. ಎಚ್ಚರವಾದಾಗ ಮನೆಯಲ್ಲಿ ಸದ್ದು ಗದ್ದಲ ಕೇಳಿಸ್ತಿತ್ತು. ಸಂತೋಷದಿಂದ ಎದ್ದು ಬಟ್ಟೆ ಬದಲಾಯಿಸಿ ಕೋಣೆಯಿಂದ ಹೊರಬಂದರು. ನಿಜ ಹೇಳಬೇಕಾದ್ರೆ ಮನೆಯಲ್ಲೂ ಒಂದು ಥರ ಹೊಳಪು ಬಂದಿತ್ತು. ಮಕ್ಕಳೆಲ್ಲ ಕೆಲಸದಿಂದ ಬಂದಿದ್ದರು. ಅವರ ಹೆಂಡತಿಯರು ಅವರ ಜೊತೆ ಹಾಲ್ನಲ್ಲಿದ್ದರು. ಮೊಮ್ಮಕ್ಕಳಲ್ಲಿ ಕೆಲವರು ಆಡುತ್ತಿದ್ರು, ಮೊಬೈಲ್ನಲ್ಲಿ ಕಾರ್ಟೂನ್ ನೋಡ್ತಿದ್ರು, ಇನ್ನು ಕೆಲವರು ಶಾಲೆಯಿಂದ ಕೊಟ್ಟ ಹೋಮ್ವರ್ಕ್ ಮಾಡ್ತಿದ್ರು. ರಾಕೇಶ್ ನಗುತ್ತಾ ಅವರಿದ್ದ ಹಾಲ್ನ ಮಧ್ಯದಲ್ಲಿ ನಿಂತರು. ಅವರನ್ನು ನೋಡುತ್ತಲೇ ಎಲ್ಲರೂ ಅಪ್ಪಿಕೊಳ್ಳಬಹುದೆಂದು ಅನ್ನಿಸಿದ್ದರು. ದೊಡ್ಡ ಮಗ ಅನಿಲ್ನ ದೃಷ್ಟಿ ಅವರ ಮೇಲೆ ಬಿತ್ತು. ಅರೆ ಅಪ್ಪಾಜಿ, ನೀವು ಬಂದಿದ್ದೀರಾ? ಬರಬೇಡಿ ಅಂತ ಎಷ್ಟು ಹೇಳಿದ್ದೇನೆ, ನೀವು ನಿಮ್ಮಿಷ್ಟದಂತೆ ಮಾಡ್ತೀರ ಬಿಡಿ. ಬಂದಾಗಿದೆ, ನಾನಿನ್ನೇನು ಹೇಳೋದು? ಕುರ್ಚಿಯ ಮೇಲೆ ಕುಳಿತು ಸಾಮಾನ್ಯ ರೀತಿಯಲ್ಲಿ ಹೇಳುತ್ತಿದ್ದ. ಆದರೆ ಜಿತೇಂದ್ರ ಮತ್ತು ಶ್ಯಾಮ್ ಇಬ್ಬರೂ ಎದ್ದು ರಾಕೇಶ್ ಅವರನ್ನು ತಬ್ಬಿಕೊಂಡರು. ಸೊಸೆಯಂದಿರು ಬಂದು ಆಶೀರ್ವಾದ ಪಡೆದರು. ಆದರೆ ರಾಕೇಶ್ ಬಯಸಿದ ಉತ್ಸಾಹ ಯಾರಿಗೂ ಇರಲಿಲ್ಲ. ಊಟ ಬಡಿಸಲಾಗಿತ್ತು. ರಾಕೇಶ್ ಮೌನವಾಗಿ ಡೈನಿಂಗ್ ಟೇಬಲ್ ಕಡೆಗೆ ಹೋದರು. ಈ ಕುರ್ಚಿಯ ಮೇಲೆ ಕುಳಿತುಕೊಳ್ಳಬೇಡಿ ಅಪ್ಪಾಜಿ, ಅನಿಲ್ ಇಲ್ಲಿ ಕುಳಿತುಕೊಳ್ಳುತ್ತಾರೆ ಮತ್ತು ನಾನು ಅನಿಲ್ ಜೊತೆ ಕುಳಿತುಕೊಳ್ಳುತ್ತೇನೆ. ಮಧ್ಯದ ಕುರ್ಚಿಯಲ್ಲಿ ಕುಳಿತುಕೊಳ್ಳಲು ಪ್ರಾರಂಭಿಸಿದಾಗ ಹಿರಿಯ ಸೊಸೆ ಅಡ್ಡಿಪಡಿಸಿದಳು. ರಾಕೇಶ್ಗೆ ಮುಜುಗರವಾಗತೊಡಗಿತು. ಅವರು ಮೌನವಾಗಿ ಕುರ್ಚಿಯಿಂದ ದೂರ ಸರಿದರು. ಅನಿಲ್ ಅಲ್ಲಿ ಆರಾಮಾಗಿ ಬಂದು ಕುಳಿತ. ನಿಧಾನವಾಗಿ ಎಲ್ಲರೂ ತಮ್ಮ ತಮ್ಮ ಕುರ್ಚಿಗಳ ಮೇಲೆ ಕುಳಿತರು. ರಾಕೇಶ್ಗೆ ಯಾವುದೇ ಕುರ್ಚಿ ಖಾಲಿ ಇರಲಿಲ್ಲ. ರುಕ್ಮಿಣಿ ದೇವಿ ಇದನ್ನೆಲ್ಲ ಮೌನವಾಗಿ ನೋಡುತ್ತಿದ್ದರು. ಅವರು ತನ್ನ ಸ್ಥಳದಿಂದ ಎದ್ದು, ನೀವು ಕೋಣೆಯೊಳಗೆ ಕುಳಿತುಕೊಳ್ಳಿ, ಅಲ್ಲಿ ನಿಮಗೆ ಊಟ ಕೊಡುತ್ತೇನೆ ಅಂದಾಗ ರಾಕೇಶ್ ದಿಗ್ಭ್ರಮೆಗೊಂಡರು. ಇದು ಎಂತಹ ಸ್ವಾಗತ! ಇದನ್ನು ಊಹಿಸಿಯೂ ಇರಲಿಲ್ಲ. ಅವರು ತನ್ನ ಮಕ್ಕಳನ್ನು ಆತಂಕದಿಂದ ನೋಡಿದರು. ಯಾರೂ ಅವರತ್ತ ಗಮನ ಹರಿಸಲಿಲ್ಲ. ಎಲ್ಲರೂ ತಮ್ಮ ತಮ್ಮ ಹೆಂಡತಿಯರೊಂದಿಗೆ ಮಾತನಾಡುತ್ತಾ ತಮ್ಮ ದಿನಚರಿಗಳನ್ನು ಹಂಚಿಕೊಳ್ಳುತ್ತಿದ್ದರು. ರುಕ್ಮಿಣಿ ದೇವಿ ಅವರ ಕೈ ಹಿಡಿದು, ಇಲ್ಲಿ ನಿಂತು ಪ್ರಯೋಜನವಿಲ್ಲ, ನೀವು ಒಳಗೆ ಕುಳಿತುಕೊಳ್ಳಿ ಎಂದು ಅವರನ್ನು ಕೋಣೆಯ ಕಡೆಗೆ ಕರೆದೊಯ್ದರು. ರುಕ್ಮಿಣಿ ದೇವಿ ಕೂಡ ಟೇಬಲ್ನಿಂದ ಎದ್ದಾಗ ಯಾರೂ ಗಮನಿಸಲಿಲ್ಲ ಎಂದು ರಾಕೇಶ್ ಸ್ಪಷ್ಟವಾಗಿ ನೋಡಿದರು. ರಾಕೇಶ್ ಅವರ ಹೃದಯ ಒಣಗಿದ ಎಲೆಯಂತೆ ಕೊರಗುತ್ತಿತ್ತು. ನನ್ನ ಆಗಮನದಿಂದ ಮಕ್ಕಳಿಗೆ ಸಂತೋಷವಿಲ್ಲವೇ? ಅವರು ಕೋಣೆಗೆ ಪ್ರವೇಶಿಸಿದ ತಕ್ಷಣ ರುಕ್ಮಿಣಿ ದೇವಿಯಲ್ಲಿ ಕೇಳಿದರು. ಆದರೆ ಅವರು ಮೌನವಾದರು. ವಾಸ್ತವವಾಗಿ ನೀವು ಕೆನಡಾದಲ್ಲಿ ಸ್ವಲ್ಪ ಸಮಯ ಕಳೆಯಬೇಕೆಂದು ಮಕ್ಕಳು ಬಯಸಿದರು. ಅನಿಲ್ಗೆ ವ್ಯಾಪಾರ ಮಾಡುವ ಆಸೆ ಇತ್ತು, ಅದಕ್ಕೆ ಅವನಿಗೆ ಹಣ ಬೇಕು. ಜಿತೇಂದ್ರನಿಗೆ ಕೂಡ ಹೊಸ ನಿವೇಶನ ಖರೀದಿಸಬೇಕಿತ್ತು, ಅದಕ್ಕೆ ಅವನಿಗೆ ಹಣ ಬೇಕು. ನಿಮ್ಮ ಅನಿರೀಕ್ಷಿತ ಹಿಂತಿರುಗುವಿಕೆಯಿಂದ ಅವರು ಸ್ವಲ್ಪ ನಿರಾಶೆಗೊಂಡಿದ್ದಾರೆ. ರುಕ್ಮಿಣಿ ದೇವಿ ವಿಷಯವನ್ನು ಅದನ್ನು ತನಗೆ ಸಾಧ್ಯವಾದಷ್ಟು ಲೈಟ್ ಮಾಡಿ ಅವರ ಮುಂದೆ ಮಂಡಿಸಿದರು. ಆದರೆ ರಾಕೇಶ್ ಅವರ ಹೃದಯಕ್ಕೆ ತೃಪ್ತಿಯಾಗಲಿಲ್ಲ.
ರುಕ್ಮಿಣಿ, ನಾನು ಕೆನಡಾದಲ್ಲಿ ಇಪ್ಪತ್ತೈದು ವರ್ಷಗಳನ್ನು ಕಳೆದಿದ್ದೇನೆ ಮತ್ತು ಅಲ್ಲಿ ನನ್ನ ಹೃದಯವು ನನ್ನವರಿಗಾಗಿ ಹಾತೊರೆಯುತ್ತಿತ್ತು. ನಾನು ನಿಮ್ಮೆಲ್ಲರೊಂದಿಗೆ ನನ್ನ ಜೀವನವನ್ನು ಕಳೆಯಲು ಬಯಸುತ್ತೇನೆ. ಅವರು ಮಗುವಿನಂತೆ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದರು. ರುಕ್ಮಿಣಿ ದೇವಿಯು ಮೌನವಾಗಿ ಅಳತೊಡಗಿದರು. ಸ್ವಲ್ಪ ಸಮಯದ ನಂತರ ರಾಕೇಶ್ ಅವರ ಹೃದಯ ಸ್ವಲ್ಪ ಹಗುರವಾದಾಗ ರುಕ್ಮಿಣಿ ದೇವಿ, ನಾನು ನಿಮಗೆ ಊಟ ತರುತ್ತೇನೆ, ಬೆಳಗ್ಗಿನಿಂದ ನೀವು ಏನನ್ನೂ ತಿನ್ನಲಿಲ್ಲ ಎಂದು ಕೋಣೆಯಿಂದ ಹೊರಬಂದರು. ಡೈನಿಂಗ್ ಟೇಬಲ್ ಖಾಲಿಯಾಗಿತ್ತು. ಊಟ ಮುಗಿಸಿ ಎಲ್ಲರೂ ಎದ್ದಿದ್ದರು. ಹಿರಿಯ ಸೊಸೆ ಮಾತ್ರ ಪಾತ್ರೆಗಳನ್ನು ಎತ್ತಿಡುತ್ತಿದ್ದಳು. ಮಗಳೇ, ಅಪ್ಪಾಜಿಗೆ ಆಹಾರವನ್ನು ತಂದುಕೊಡು ಎಂದು ರುಕ್ಮಿಣಿ ದೇವಿ ಹಿರಿಯ ಸೊಸೆಯಲ್ಲಿ ಹೇಳಿದರು. ಸೊಸೆ ಬೆಚ್ಚಿ ಬಿದ್ದಳು. ಊಟವೂ ಉಳಿದಿಲ್ಲ. ರೊಟ್ಟಿ ಪದಾರ್ಥ ಎಲ್ಲವೂ ಮುಗಿದು ಹೋಗಿದೆ. ಅನ್ನವನ್ನೆಲ್ಲ ಮಕ್ಕಳು ಆಗಲೇ ಮುಗಿಸಿದ್ದಾರೆ. ಅಮ್ಮ, ನೀವು ಹೊರಗಿಂದ ಏನಾದರೂ ಆರ್ಡರ್ ಮಾಡಿ ಅಪ್ಪಾಜಿಗೆ ಕೊಡಿ ಎಂದು ಸಾಮಾನ್ಯ ರೀತಿಯಲ್ಲಿ ಹೇಳುತ್ತಾ ಪಾತ್ರೆಗಳನ್ನು ಸಂಗ್ರಹಿಸಿ ಅಡುಗೆ ಕೋಣೆಗೆ ಒಯ್ದಳು. ರುಕ್ಮಿಣಿ ದೇವಿಗೆ ಸಂಪೂರ್ಣ ಆಶ್ಚರ್ಯವಾಯಿತು. ರಾಕೇಶ್ ಅವರಿಗೆ ಈ ವಿಷಯ ಹೇಳಿದರೆ ಇನ್ನಷ್ಟು ಬೇಜಾರಾಗಬಹುದು. ರುಕ್ಮಿಣಿ ದೇವಿ ತನ್ನ ಕಿರಿಯ ಮಗ ಜಿತೇಂದ್ರನಿಗೆ ಹೇಳುತ್ತೇನೆ ಅವನಿಗೆ ಹೊರಗಿನಿಂದ ಆಹಾರವನ್ನು ತರಿಸಲು. ಮೊಬೈಲ್ ಮೂಲಕವೇ ಆಹಾರ ಆರ್ಡರ್ ಮಾಡುವ ರೀತಿ ರುಕ್ಮಿಣಿ ದೇವಿಗೆ ಗೊತ್ತಿರಲಿಲ್ಲ. ಮಕ್ಕಳಾದರೆ ಆವಾಗಾವಾಗ ಆಹಾರ ತರಿಸುತ್ತಿದ್ರು. ಜಿತೇಂದ್ರನ ಕೋಣೆಯ ಬಳಿ ಬಂದು ಬಾಗಿಲು ತೆರೆಯಲು ಕೈ ಎತ್ತಿದಾಗ ಒಳಗಿನಿಂದ ಜಿತೇಂದ್ರನ ಧ್ವನಿ ಕೇಳಿ ಬರ್ತಿತ್ತು. ಅರೆ, ಅಪ್ಪಾಜಿ ಹಿಂತಿರುಗಿ ಕೆನಡಾದಿಂದ ಬಂದದ್ದಕ್ಕೆ ನಾನೇನು ಮಾಡೋದು? ಸಹಿಸಬೇಕಷ್ಟೆ. ಅವರ ವರ್ತನೆಯಿಂದ ನನಗೆ ಬೇಸರವಾಗಿದೆ. ಇಷ್ಟು ವರ್ಷಗಳ ಕಾಲ ಅವರಿಲ್ಲದೆ ಜೀವನವನ್ನು ನಡೆಸುತ್ತಿದ್ದ ನನಗೆ ಈಗ ಅವರು ಕುಟುಂಬದೊಳಗೆ ಸಂಪೂರ್ಣ ಅಪರಿಚಿತನಂತೆ ಕಾಣುತ್ತಾರೆ. ನಾನವರಿಗೆ ಮುಂಚೆನೇ ತಿಳಿಸಿದ್ದೆ ನನಗೆ ಒಂದು ಮನೆ ಖರೀದಿಸಬೇಕೆಂದು. ಆದರೆ ಅವರದನ್ನು ಅಲ್ಲಗೆಳೆದರು. ಮುಖ ಎತ್ತಿಕೊಂಡು ತಮ್ಮ ಇಷ್ಟದಂತೆ ಎದ್ದುಕೊಂಡು ಕೆನಡಾದಿಂದ ಬಂದಿದ್ದಾರೆ. ಜಿತೇಂದ್ರನು ತನ್ನ ಹೆಂಡತಿಗೆ ಒಳಗೊಳಗೆ ಹೇಳುತ್ತಿದ್ದನು. ರುಕ್ಮಿಣಿ ದೇವಿಯು ನಡುಗಿ ಹೋದರು. ಇಲ್ಲಿ ಎಲ್ಲರೂ ಅವರ ವಿರುದ್ಧ ಮತ್ತು ರಾಕೇಶ್ ವಿರುದ್ಧ ತಿರುಗಿ ಬಿದ್ದರು. ಅವರಿಗಾದರೂ ಏನು ಮಾಡಲಾಗುತ್ತದೆ? ಮೌನವಾಗಿ ತಮ್ಮ ಕೋಣೆಗೆ ಬಂದರು. ಊಟಕ್ಕೆ ಕಾದು ಕುಳಿತಿದ್ದ ರಾಕೇಶ್ ಬರಿಗೈಯಲ್ಲಿ ಬರುವ ರುಕ್ಮಿಣಿ ದೇವಿಯನ್ನು ಕಂಡು ಬೆಚ್ಚಿ ಬಿದ್ದರು. ನಾನು ನಿಮ್ಮ ಬಳಿ ಕೂತು ಮಾತಾಡಿ ಸಮಯ ಕಳೆದದ್ದೇ ತಿಳಿಯಲಿಲ್ಲ. ಆಹಾರ ಖಾಲಿಯಾಗಿದೆ. ಹತ್ರದಲ್ಲೇ ಹೋಟೆಲ್ ಇದೆ. ಅಲ್ಲಿಂದ ನನಗೆ ಮತ್ತು ನಿಮಗೆ ಏನಾದರೂ ತಿನ್ನಲು ತನ್ನಿ ಅಂತ ನಾಚಿಕೆಯಿಂದಲೇ ಅಂದರು ರುಕ್ಮಿಣಿ ದೇವಿ. ರಾಕೇಶ್ ಅವರ ಮನಸ್ಸು ಭಾರವಾಯಿತು. ಎದ್ದು ಹಣ ತೆಗೆದುಕೊಂಡು ಹೊರಗಡೆ ನಡೆದರು. ಅವರಿಗೆ ರಸ್ತೆಗಳು ಪರಿಚಿತವಲ್ಲ. ಆದರೆ ಎರಡು ಮೂರು ಗಲ್ಲಿಯಲ್ಲಿ ಅಳೆದ ನಂತರ ಅವರಿಗೆ ಒಂದು ಹೋಟೆಲ್ ಸಿಕ್ಕಿತು. ಅಲ್ಲಿಂದ ಆಹಾರ ಎಂದು ದಪ್ಪದ ರೊಟ್ಟಿ ಮತ್ತು ನೀರಿನ ಥರ ಇರೋ ಸಾಂಬಾರ್ ತಂದರು. ಹೋಟೆಲ್ನಿಂದ ತಂದ ಆಹಾರ ರಾಕೇಶ್ ಮತ್ತು ರುಕ್ಮಿಣಿ ದೇವಿ ಇಬ್ಬರಿಂದಲೂ ತಿನ್ನಲಾಗಲಿಲ್ಲ. ಕಷ್ಟಪಟ್ಟು ಸ್ವಲ್ಪ ತಿಂದು ಇಬ್ಬರು ಸಮಾಧಾನದಿಂದ ಮಲಗಿದ್ರು. ದಿನಗಳು ಇದೇ ರೀತಿ ಸರಿಯುತ್ತಿದ್ದವು. ಮನೆಯಲ್ಲಿ ಯಾರಿಗೂ ರಾಕೇಶ್ ಕೆನಡಾದಿಂದ ಬಂದದ್ದು ಖುಷಿಯಾಗಿರಲಿಲ್ಲ. ರಾಕೇಶ್ ಕೂಡ ಇದನ್ನು ಚೆನ್ನಾಗಿ ಅರಿತುಕೊಂಡಿದ್ದರು. ಎಲ್ಲರೂ ಮನಪೂರ್ವಕವಾಗಿ ಅವರನ್ನು ಅಲ್ಲಗೆಳೆದು ಮಾತನಾಡುತ್ತಾರೆ. ಇಪ್ಪತ್ತೈದು ವರ್ಷಗಳಿಂದ ಕಷ್ಟಪಟ್ಟು ಹಣ ಕಳುಹಿಸಿದ ಕೃತಜ್ಞತೆಯನ್ನಾದರೂ ತೋರಿಸಿ ಎಂದು ಹೇಳ ಬಯಸುತ್ತಿತ್ತು ಅವರ ಮನಸ್ಸು. ಮನೆಯಲ್ಲಿ ರುಕ್ಮಿಣಿ ದೇವಿಯ ಸ್ಥಿತಿಯು ಭಿನ್ನವಾಗಿರಲಿಲ್ಲ. ಮನಸ್ಸಾದರೆ ಇಬ್ಬರಿಗೂ ಆಹಾರ ಕೊಡುತ್ತಿದ್ದರು, ಇಲ್ಲದಿದ್ದರೆ ಇಬ್ಬರು ಉಪವಾಸವಿರುತ್ತಿದ್ದರು. ಒಂದು ದಿನ ಅವರು ಹಾಲ್ನಲ್ಲಿ ಕುಳಿತು ಟಿವಿ ನೋಡುತ್ತಿದ್ದರು. ಅನಿಲ್ ಅವರಿಂದ ಸ್ವಲ್ಪ ದೂರದಲ್ಲಿ ಕುಳಿತು ಲ್ಯಾಪ್ಟಾಪ್ನಲ್ಲಿ ಏನೋ ಕೆಲಸ ಮಾಡ್ತಿದ್ದ. ಶ್ಯಾಮ್ ಒಳಗೆ ಬಂದು ಹೇಳುತ್ತಾನೆ, ಹೇ ಅನಿಲಣ್ಣ, ಎದುರಿಗಿರುವವರ ಬಂಗಲೆಯನ್ನು ನೋಡಿದ್ದೀರಾ? ಎಷ್ಟು ಅದ್ಭುತವಾಗಿದೆ. ಅವರು ಇಟಲಿಯಿಂದ ಮಾರ್ಬಲ್ ತಂದು ಹಾಸಿದ್ದಾರೆ. ಅದರ ವಿನ್ಯಾಸವೂ ತುಂಬ ಸುಂದರವಾಗಿದೆ. ನಮ್ಮ ನಗರದಲ್ಲಿ ಅಂತಹ ಭವ್ಯವಾದ ಮಹಲು ನಾನು ಇದುವರೆಗೂ ನೋಡಿಲ್ಲ. ಸಾಕಷ್ಟು ಹಣ ಹೂಡಿಕೆ ಮಾಡಿದ್ದಾರೆ. ಹೀಗೆ ಹೇಳುತ್ತಾ ಅವನು ಅನಿಲ್ನ ಜೊತೆಗೆ ಕುಳಿತುಕೊಂಡನು. ಅನಿಲ್ ಕೂಡ ಮುಗುಳ್ನಕ್ಕ. ಹೌದು, ನನಗೂ ನಮ್ಮ ಮನೆ ಇಷ್ಟೇ ಅದ್ಭುತವಾಗಿರಬೇಕು ಅಂತ ಆಸೆ ಇತ್ತು. ಆದರೆ ಭಾರತದಲ್ಲಿ ಮಡಿ ತಿಂದು ಅಪ್ಪ ಏನು ಮಾಡ್ತಾರೋ ಗೊತ್ತಿಲ್ಲ. ಅಲ್ಲ, ಇನ್ನೂ ಕೆಲವು ವರ್ಷ ಅಲ್ಲಿಯೇ ಇದ್ದು ಒಂದಿಷ್ಟು ಹಣ ಕಳುಹಿಸಿದರೆ ನಾವು ವಾಸಿಸಲು ಒಂದು ಒಳ್ಳೆಯ ಮನೆಯನ್ನು ಕಟ್ಬೋದಿತ್ತು. ಅನಿಲ್ ತನ್ನ ತಂದೆಯ ಕಡೆಗೆ ನೋಡುತ್ತಾ ಹೇಳಿದ. ರಾಕೇಶ್ ಅವರು ಅವರ ಮಾತುಗಳನ್ನಾಲಿಸಿ ಅಲ್ಲೇ ಕುಳಿತುಕೊಂಡರು. ಶ್ಯಾಮ್ನ ಕಣ್ಣುಗಳಲ್ಲಿಯೂ ಕೋಪ ಎದ್ದು ಕಾಣುತ್ತಿತ್ತು. ಮಗ, ನಾನಲ್ಲಿ ತುಂಬಾ ವರ್ಷ ಕೆಲಸ ಮಾಡಿದ್ದೇನೆ. ಈಗ ನನ್ನ ಮುದಿ ಮೂಳೆಗಳಿಗೆ ಕೆನಡಾದಲ್ಲಿ ಕೆಲಸ ಮಾಡುವಷ್ಟು ಶಕ್ತಿ ಇಲ್ಲ. ಹೇಗಾದರೂ ನೀವೆಲ್ಲರೂ ನಿಮ್ಮ ಸ್ವಂತ ಉದ್ಯೋಗವನ್ನು ಹೊಂದಿದ್ದೀರಿ, ಒಳ್ಳೆಯ ಹಣವನ್ನು ಗಳಿಸ್ತಿದ್ದೀರಿ. ಆಗ ನಾನು ಕೆಲಸ ಮಾಡುವ ಅವಶ್ಯಕತೆ ಯಾಕೆ? ರಾಕೇಶ್ ಧೈರ್ಯ ಸಂಗ್ರಹಿಸಿ ಹೇಳಿಯೇ ಬಿಟ್ಟರು. ಆದರೆ ಮಕ್ಕಳಿಬ್ಬರು ತಾನೇನೋ ಹೇಳಬಾರ್ದು ಹೇಳಿದಂತೆ ರಾಕೇಶ್ ಅವರನ್ನು ದುರುಗುಟ್ಟಿ ನೋಡಿದರು. ಈಗ ನಮ್ಮ ಗಳಿಕೆಯ ಮೇಲೆ ಕಣ್ಣಿಡಬೇಡಿ. ಭಾರತದಲ್ಲಿ ಏನು ಸಂಬಳ ಸಿಗುತ್ತೆ ಅಂತ ನಿಮಗೆ ಚೆನ್ನಾಗಿ ಗೊತ್ತಿದೆ. ನಾನು ಇಷ್ಟು ದಿನ ವ್ಯಾಪಾರ ಮಾಡಲು ಪ್ರಯತ್ನಿಸ್ತಿದ್ದೆ, ಈಗ ಅದು ಸಾಧ್ಯ ಇಲ್ಲ. ನಾವು ಮೂವರು ಈ ಪಾಳು ಬಿದ್ದ ಮನೆಯಲ್ಲಿ ನಮ್ಮ ಮಕ್ಕಳೊಂದಿಗೆ ಜೀವನ ಪರ್ಯಂತ ಇರಬೇಕಾಗುತ್ತೆ. ಆದರೆ ನೀವು ಸಂತೋಷವಾಗಿರಿ. ಆರಾಮಾಗಿ ಕಾಲ ಮೇಲೆ ಕಾಲು ಹಾಕಿ ಕುಳಿತು ನಾವು ಕಷ್ಟ ಬರುವುದನ್ನು ನೋಡಿ. ಹೀಗೆ ಕೋಪದಿಂದ ಹೇಳಿದ ಅನಿಲ್ ಅಲ್ಲಿಂದ ಎದ್ದು ಒಳಗೆ ಹೋದ. ಶ್ಯಾಮ್ ಕೂಡ ಕೆಟ್ಟ ಮುಖ ಮಾಡುತ್ತಾ ಒಳಗೆ ಹೋದ. ರಾಕೇಶ್ ಗಾಬರಿಯಾದರು. ಮಕ್ಕಳು ತನ್ನನ್ನು ಇಷ್ಟು ದ್ವೇಷಿಸಲು ಪ್ರಾರಂಭಿಸಿದರು ಎಂದು ಅವರಿಗೆ ತಿಳಿದಿರಲಿಲ್ಲ. ಅವರ ಕಣ್ಣುಗಳಿಂದ ಎರಡು ಹನಿ ಕಣ್ಣೀರು ಕೆಳಗೆ ಬಿದ್ದಿತು. ನಡುಗುವ ಕೈಗಳಿಂದ ಜೇಬಿನಲ್ಲಿಟ್ಟಿದ್ದ ಮೊಬೈಲ್ ತೆಗೆದರು. ಅವರೇನೋ ದೃಢ ನಿರ್ಧಾರ ಮಾಡಿದಂತೆ ತೋರುತ್ತಿತ್ತು. ಸ್ವಲ್ಪ ಸಮಯದ ನಂತರ ಅವರು ಕಳೆದ ಇಪ್ಪತ್ತೈದು ವರ್ಷ ಕೆಲಸ ಮಾಡುತ್ತಿದ್ದ ತನ್ನ ಇಂಗ್ಲಿಷ್ ಬಾಸ್ನ ಸಂಖ್ಯೆಯನ್ನು ಡಯಲ್ ಮಾಡಿದರು. ಅವರಿಗಿನ್ನೂ ನೆನಪಿತ್ತು ಬಾಸ್ ಭಾರತಕ್ಕೆ ಹೋಗಲು ಎಷ್ಟು ನಿರಾಕರಿಸಿದ್ದರು. ಅಪ್ಪನಿಗೆ ಸಂಪಾದನೆ ಇಲ್ಲದಿದ್ದರೆ ಯಾವತ್ತೂ ಅಪ್ಪ ಮಕ್ಕಳಿಗೆ ಹೊರೆ ಎಂದು ಅವರು ಗುಟ್ಟಾಗಿ ಹೇಳಿದ್ದರು ಕೂಡ. ಆದರೆ ರಾಕೇಶ್ ಇಲ್ಲ ಎಂದು ತಲೆ ಅಲ್ಲಾಡಿಸಿದ್ದರು ಮತ್ತು ನನ್ನ ಮಕ್ಕಳು ಹಾಗಲ್ಲ ಎಂದು ಸ್ವಲ್ಪ ಗರ್ವದಿಂದಲೇ ಹೇಳಿದ್ದರು. ಆದರೆ ಇಂದು ಕೆಲಸಕ್ಕಾಗಿ ಪುನಃ ಬಾಸ್ಗೆ ಕರೆ ಮಾಡಲು ಸ್ವಲ್ಪ ಮುಜುಗರವಾಯಿತು. ಮತ್ತೆ ಕೆನಡಾಕ್ಕೆ ಬಂದು ಕೆಲಸ ಮಾಡಬೇಕೆಂದು ತನ್ನ ಬಾಸ್ಗೆ ವಿನಂತಿಸಿದರು. ಇದನ್ನು ಕೇಳಿದ ಬಾಸ್ ಜೋರಾಗಿ ನಕ್ಕರು. ಯಾಕೆ ಎರಡು ಹೊತ್ತಿನ ಊಟವನ್ನು ಕೊಡಲು ಮಕ್ಕಳು ನಿರಾಕರಿಸಿದ್ದಾರೆ? ರಾಕೇಶ್ ಮೌನವಾದರು. ಬಾಸ್ ಒಳ್ಳೆಯ ವ್ಯಕ್ತಿ ಮತ್ತು ಅವರು ರಾಕೇಶ್ ಅವರೊಂದಿಗೆ ಇಪ್ಪತ್ತೈದು ವರ್ಷಗಳ ಉತ್ತಮ ಸಂಬಂಧವನ್ನು ಹೊಂದಿದ್ದರು. ಆದ್ದರಿಂದ ಅವರು ರಾಕೇಶ್ ಮನವಿಯನ್ನು ಒಪ್ಪಿಕೊಂಡು ಈ ವಯಸ್ಸಿನಲ್ಲೂ ಅವರನ್ನು ಕೆಲಸಕ್ಕೆ ನೇಮಿಸಿಕೊಳ್ಳಲು ಒಪ್ಪಿಕೊಂಡರು. ಕರೆ ಕೊನೆಗೊಳಿಸಿ ರಾಕೇಶ್ ಮೌನವಾಗಿ ಎದ್ದು ಒಳಗೆ ಹೋಗಿ ತನ್ನ ಬ್ಯಾಗ್ ಪ್ಯಾಕ್ ಮಾಡಲು ಪ್ರಾರಂಭಿಸಿದರು. ನೀವೆಲ್ಲಿಗೆ ಹೋಗ್ತಿದ್ದೀರಾ? ಅವರು ಬ್ಯಾಗ್ ಪ್ಯಾಕ್ ಮಾಡುವುದನ್ನು ನೋಡಿ ರುಕ್ಮಿಣಿ ದೇವಿ ಬೆಚ್ಚಿ ಬಿದ್ದರು. ರಾಕೇಶ್ ರುಕ್ಮಿಣಿ ದೇವಿಯತ್ತ ನೋಡಿದರು ಮತ್ತು ಕೈ ಹಿಡಿದು ತನ್ನ ಬಳಿ ಕೂರಿಸಿಕೊಂಡರು.
ಹೆಂಡತಿಯೊಂದಿಗೆ ಸ್ವಲ್ಪ ಹೊತ್ತು ಮಾತಾಡಿದರು. ರುಕ್ಮಿಣಿ ದೇವಿಯ ಮುಖ ಕಳೆಗುಂದಿತು ಮತ್ತು ಅವರ ಕಣ್ಣಲ್ಲಿ ನೀರು ತುಂಬಿತ್ತು. ರಾಕೇಶ್ ಏನು ಹೇಳುತ್ತಿದ್ದಾರೆಂದು ಅವರಿಗೆ ಅರ್ಥವಾಯಿತು. ನಾನು ವಿಮಾನ ಟಿಕೆಟ್ ಬುಕ್ ಮಾಡಿದ್ದೇನೆ. ಸಂಜೆಯವರೆಗೆ ಮಾತ್ರ ಮನೆಯಲ್ಲಿರುತ್ತೇನೆ. ಸಂಜೆ ಹೋಗುತ್ತೇನೆ. ಅವರು ಹೀಗೆ ಹೇಳಿದಾಗ ರುಕ್ಮಿಣಿ ದೇವಿಯು ತಲೆಬಾಗಿ ನಿಂತರು. ಇಷ್ಟು ವರ್ಷಗಳ ನಂತರ ಭಾರತಕ್ಕೆ ಬಂದಿದ್ದರು. ಆದರೆ ಈಗ ಮರಳಿ ಹೋಗುತ್ತಿದ್ದರು.
ಓಕೆ.
ರುಕ್ಮಿಣಿ ದೇವಿಗೆ ಏನೂ ಮಾಡಲು ಸಾಧ್ಯವಾಗಲಿಲ್ಲ. ಸಂಜೆಯಾದಾಗ ಮಕ್ಕಳು, ಮೊಮ್ಮಕ್ಕಳು, ಸೊಸೆಯಂದಿರು ಬಂದರು. ಸೂಟ್ಕೇಸ್ನೊಂದಿಗೆ ರಾಕೇಶ್ ಹೊರಗೆ ಬಂದಾಗ ಎಲ್ಲರೂ ಬೆಚ್ಚಿಬಿದ್ದರು. ಮಕ್ಕಳೇ, ನಾನು ಮತ್ತೆ ಕೆನಡಾಕ್ಕೆ ಹೋಗುತ್ತಿದ್ದೇನೆ. ಈ ಮನೆಯಲ್ಲಿ ನನಗೆ ಸ್ಥಳ ಇಲ್ಲ ಅಂತ ನಾನು ಅರಿತುಕೊಂಡೆ. ನನ್ನ ಬಾಸ್ ನನಗೆ ಮತ್ತೆ ಕೆಲಸಕ್ಕೆ ಕರೆದಿದ್ದಾರೆ, ರಾಕೇಶ್ ಗಂಭೀರವಾಗಿ ಹೇಳಿದರು. ಅಲ್ಲಿ ಕುಳಿತಿದ್ದ ಮಕ್ಕಳ ಮುಖದಲ್ಲಿ ಸಂತೋಷದ ಭಾವನೆ ಇತ್ತು. ಬೆಳಗ್ಗೆ ರಾಕೇಶ್ ಜೊತೆ ಅನುಚಿತವಾಗಿ ವರ್ತಿಸಿದ ಅನಿಲ್ ತಕ್ಷಣ ಎದ್ದು ಅಪ್ಪಿಕೊಂಡು, ಅಪ್ಪ, ಇದು ತುಂಬ ಸಂತೋಷದ ವಿಚಾರ. ನೀವು ಹೋಗ್ತೀರಾ ಅಂತ ಮೊದಲೇ ಹೇಳಿಲ್ಲ ಯಾಕೆ? ಮೊದಲೇ ಗೊತ್ತಿದ್ರೆ ನಾವು ನಿಮಗಾಗಿ ಅದ್ಭುತವಾದ ಪಾರ್ಟಿಯನ್ನು ನೀಡುತ್ತಿದ್ದೆವು ಅಂದನು. ಎಲ್ಲ ಮಕ್ಕಳು ಅವರ ಸುತ್ತಲೂ ಸೇರಿಕೊಂಡು ಪ್ರೀತಿಯ ಮಾತುಗಳನ್ನು ಆಡುತ್ತಿದ್ದರು. ರಾಕೇಶ್ ಕೇವಲ ಮುಗುಳ್ನಕ್ಕು ಮಕ್ಕಳನ್ನೇ ನೋಡುತ್ತಾ ನಿಂತರು. ಎಲ್ಲರಲ್ಲೂ ಹೇಳಿ ರಾಕೇಶ್ ಯಾತ್ರೆ ಹೊರಟರು. ರುಕ್ಮಿಣಿ ದೇವಿಯ ಕಣ್ಣಲ್ಲಿ ನೀರಿಳಿಯಿತು. ಮಕ್ಕಳು ತಮ್ಮ ಬಣ್ಣ ಹೇಗೆ ಬದಲಾಯಿಸಿದ್ದಾರೆಂದು ಆಶ್ಚರ್ಯಪಟ್ಟರು. ಮಕ್ಕಳೆಲ್ಲ ತುಂಬ ಸಂತೋಷದಿಂದ ಅವರನ್ನು ಕಳುಹಿಸಿದರು. ಅನಿಲ್ ಬಿಸ್ನೆಸ್ ಶುರು ಮಾಡುವ ಬಗ್ಗೆ ಯೋಚಿಸತೊಡಗಿದ. ಶ್ಯಾಮ್ ಮನೆ ಮುಂದಿರುವ ಬಂಗಲೆ ಖರೀದಿಸಿ ಎಲ್ಲರೂ ಅಲ್ಲಿಗೆ ಸ್ಥಳಾಂತರಗೊಳ್ಳುವ ಬಗ್ಗೆ ಯೋಚಿಸುತ್ತಿದ್ದ. ರುಕ್ಮಿಣಿ ದೇವಿ ಮೌನವಾಗಿ ಕೋಣೆಯೊಳಗೆ ಹೋದರು. ದಿನಗಳು ಏನು ಬದಲಾವಣೆ ಇಲ್ಲದೆ ಹಾದು ಹೋಗಲು ಪ್ರಾರಂಭಿಸಿತು. ಮಕ್ಕಳೆಲ್ಲ ರಾಕೇಶ್ ಕೆನಡಾದಿಂದ ಯಾವಾಗ ಹಣ ಕಳುಹಿಸುತ್ತಾರೆಂದು ಕಾಯುತ್ತಿದ್ದರು. ಆದರೆ ಆಶ್ಚರ್ಯದ ಸಂಗತಿಯೊಂದು ನಡೆಯಿತು. ರಾಕೇಶ್ ಈಗ ಮನೆಗೆ ಕರೆ ಮಾಡುವುದನ್ನು ನಿಲ್ಲಿಸಿದರು. ಕರೆ ಮಾಡುವುದಾದರೂ ರಾತ್ರಿ ಒಂದೆರಡು ಗಂಟೆಗೆ ಕರೆ ಮಾಡುತ್ತಿದ್ದರು. ಆ ಸಮಯದಲ್ಲಿ ರುಕ್ಮಿಣಿ ದೇವಿಯ ಹೊರತು ಇನ್ಯಾರಿಗೂ ಅವರೊಂದಿಗೆ ಮಾತಾಡಲು ಸಾಧ್ಯವಾಗುತ್ತಿರಲಿಲ್ಲ. ಮಕ್ಕಳು ಅಮ್ಮನನ್ನು ಕೇಳುತ್ತಾರೆ, ಅಲ್ಲಿಗೆ ಹೋದ ತಕ್ಷಣ ಅಪ್ಪನಿಗೆ ಕೆಲಸ ಸಿಕ್ಕಿದೆ. ಕೆಲವು ದಿನಗಳ ನಂತರ ಮತ್ತೆ ಕೆಲಸವಿಲ್ಲದೆ ಬರುವುದಿಲ್ಲ ತಾನೆ? ನಾನು ಎದುರಿನ ಮನೆಯವರೊಂದಿಗೆ ಮನೆ ಖರೀದಿಸುವ ಸಲುವಾಗಿ ಮಾತನಾಡಿದೆ. ಮಾಲೀಕರು ಸಿದ್ಧರಾಗಿದ್ದಾರೆ. ನಮ್ಮ ಹೆಸರಿಗೆ ಮನೆ ವರ್ಗಾಯಿಸಲು ಮೂರು ಕೋಟಿ ಕೇಳುತ್ತಿದ್ದಾರೆ ಎಂದು ಶ್ಯಾಮ್ ತನ್ನ ತಾಯಿಯನ್ನು ಕೇಳುತ್ತಲೇ ಇದ್ದ. ಆದರೆ ಅವರು ಉತ್ತರಿಸಲಿಲ್ಲ. ಒಂದು ತಿಂಗಳು ಕಳೆಯಿತು, ಎರಡು ತಿಂಗಳು, ಮೂರು ತಿಂಗಳು ಕಳೆಯಿತು. ಆದರೆ ರಾಕೇಶ್ ಕೆನಡಾದಿಂದ ಹಣ ಕಳುಹಿಸಲೇ ಇಲ್ಲ. ಈಗ ಅವರ ಮೂವರು ಪುತ್ರರು ಅಸಮಾಧಾನಗೊಂಡಿದ್ದರು. ಶ್ಯಾಮ್, ಅಪ್ಪಾಜಿಗೆ ಕರೆ ಮಾಡಿ ವಿಚಾರಿಸು, ಅಷ್ಟಕ್ಕೂ ಅವರಲ್ಲಿ ಏನ್ ಮಾಡ್ತಿದ್ದಾರೆಂತ. ನಾನು ವ್ಯಾಪಾರವನ್ನು ಪ್ರಾರಂಭಿಸಿದ್ದೇನೆ, ನನಗೆ ಹಣದ ಅವಶ್ಯಕತೆ ಇದೆ. ಅನಿಲ್ಗೆ ಚಿಂತೆಯಾಗತೊಡಗಿತು. ರುಕ್ಮಿಣಿ ದೇವಿಯ ಮೇಲೂ ಅವರ ಕೋಪ ಹೆಚ್ಚಾಗುತ್ತಿತ್ತು. ಆದರೆ ರುಕ್ಮಿಣಿ ದೇವಿ ತುಟಿ ಬಿಚ್ಚಿ ಏನೊಂದನ್ನು ಹೇಳುತ್ತಿರಲಿಲ್ಲ. ಆರು ತಿಂಗಳು ಹೀಗೆ ಕಳೆದು ಹೋಯಿತು. ಮನೆ ಎದುರಿನ ಬಂಗಲೆ ಕೆಲಸಗಳೆಲ್ಲ ಮುಗಿದು ವಾಸಕ್ಕೆ ಯೋಗ್ಯವಾಗಿತ್ತು. ಶ್ಯಾಮ್ ಅಸಹಾಯಕ ಕಣ್ಣುಗಳಿಂದ ಆ ಮನೆಯನ್ನು ನೋಡುತ್ತಿದ್ದನು.
ಮೂವರು ಸಹೋದರರು ಈ ಮನೆಯನ್ನು ಖರೀದಿಸಲು ಬಯಸಿದ್ದರು.
ಬಂಗಲೆಯ
ಮುಂದೆ ಹಾಕಿದ್ದ ಫಾರ್ ಸೇಲ್ ಬೋರ್ಡ್ ಅವನನ್ನು ಅಣಕಿಸುತ್ತಿತ್ತು. ಒಂದು ದಿನ ಮನೆಯಿಂದ ಹೊರಬಂದ ಶ್ಯಾಮ್ಗೆ ಆಶ್ಚರ್ಯವಾಯಿತು. ಬಂಗಲೆಯ ಬಾಗಿಲು ತೆರೆದಿದ್ದು ಬಾಗಿಲ ಮೇಲೆ ಇದ್ದ ಫಾರ್ ಸೇಲ್ ಬೋರ್ಡ್ ತೆಗೆದಿದ್ದಾರೆ. ಹೌದು, ಈ ಮನೆಯನ್ನು ಮಾರಾಟ ಮಾಡಲಾಗಿದೆ. ಅನಿಲ್ನ ಬಾಯಿಂದ ದುಃಖದ ಧ್ವನಿ ಹೊರಬಿತ್ತು. ರುಕ್ಮಿಣಿ ದೇವಿಯ ಸೊಸೆಯಂದಿರು ಮತ್ತು ಮಕ್ಕಳೆಲ್ಲರೂ ಸುತ್ತಲೂ ನೆರೆದಿದ್ದರು. ಬಂಗಲೆಯನ್ನು ಹಾತೊರೆಯುವ ಕಣ್ಣುಗಳಿಂದ ನೋಡುತ್ತಿದ್ದರು. ಹೊಸದಾಗಿ ಬಂಗಲೆ ಕೊಂಡವರು ಮನೆಯಲ್ಲಿ ವಾಸಕ್ಕೆ ಬರುತ್ತಿದ್ದಾರೆ. ಸೇವಕರು ಟ್ರಕ್ನಿಂದ ಹೊಚ್ಚ ಹೊಸ ಪೀಠೋಪಕರಣಗಳನ್ನು ತೆಗೆದು ಮನೆಯೊಳಗೆ ಇಡುತ್ತಿದ್ದರು. ಯಾರೋ ತುಂಬ ದೊಡ್ಡ ಶ್ರೀಮಂತರೇ ಇರಬೇಕು ಈ ಬಂಗಲೆ ಖರೀದಿಸಿದ್ದು. ಸಾಮಾನುಗಳನ್ನು ನೋಡಿ ಎಲ್ಲ ಇಂಪೋರ್ಟೆಡ್ ತರ ಕಾಣುತ್ತಿದೆ. ಅನಿಲ್ನ ಪತ್ನಿ ದುರಾಸೆ ತುಂಬಿದ ಕಂಗಳಿಂದ ನೋಡುತ್ತಾ ಹೇಳಿದಳು. ಸ್ವಲ್ಪ ಹೊತ್ತು ನೋಡಿದ ಮೇಲೂ ಬಂಗಲೆ ಖರೀದಿಸಿದ್ದು ಯಾರು ಅಂತ ಅವರಿಗೆ ತಿಳಿಯಲಿಲ್ಲ. ಎಲ್ಲರೂ ಮನೆಯೊಳಗೆ ಹೋದರು. ಸಂಜೆಯವರೆಗೂ ಮನೆಯಲ್ಲಿ ಬೇಸರದ ವಾತಾವರಣವಿತ್ತು. ಅನಿಲ್ನ ಹೆಂಡತಿ ಆಕಾಂಕ್ಷ ರಾತ್ರಿ ಅಡುಗೆ ತಯಾರಿಸುತ್ತಿದ್ದಳು. ಆಗ ಅಚಾನಕ್ಕಾಗಿ ಅನಿತಾ ಚಿಕ್ಕಮ್ಮ ಒಳಬಂದರು. ಅನಿತಾ ಚಿಕ್ಕಮ್ಮ ತಮ್ಮ ಪಕ್ಕದ ಮನೆಯಲ್ಲೇ ವಾಸಿಸುತ್ತಿದ್ದರು. ಆಕಾಂಕ್ಷ ಕೆಟ್ಟ ಮುಖ ಮಾಡುತ್ತಾ, ಏನ್ ಬೇಕಿತ್ತು ಅನಿತಾ ಚಿಕ್ಕಮ್ಮ ಎಂದು ಕೇಳಲು ಅನಿತಾ ಚಿಕ್ಕಮ್ಮ ನಗುತ್ತಾ ಹೇಳುತ್ತಾರೆ, ನನ್ಗೇನು ಬೇಡ. ಇಷ್ಟರವರೆಗೆ ನಾನು ರುಕ್ಮಿಣಿ ದೇವಿಯನ್ನು ಭೇಟಿಯಾಗಲು ಬರುತ್ತಿದ್ದೆ. ಈಗ ಅವರು ಮುಂದಿನ ಬಂಗಲೆಗೆ ಸ್ಥಳಾಂತರಗೊಂಡಿದ್ದಾರಲ್ವಾ, ನೀವು ಅವರ ಜೊತೆ ಹೋಗೋದಿಲ್ವಾ ಅಂತ ಕೇಳಲು ಬಂದೆ ಅಷ್ಟೇ ಎಂದರು. ಚಿಕ್ಕಮ್ಮನ ಮಾತು ಕೇಳಿ ಆಕಾಂಕ್ಷ ಬೆರಗಾದಳು. ಅಮ್ಮ ಎಲ್ಲೋಗಿದ್ದಾರೆ, ಯಾವ ಮನೆಗೆ ಸ್ಥಳಾಂತರಗೊಂಡಿದ್ದಾರೆ ಅನ್ನುತ್ತಿದ್ದೀರಾ ನೀವು? ಕೇಳುತ್ತಲೇ ಅವಳಿಗೆ ನೆನಪಾಯಿತು, ಬೆಳಗ್ಗಿನಿಂದ ರುಕ್ಮಿಣಿ ದೇವಿಯನ್ನು ಮನೆಯಲ್ಲಿ ನೋಡ ಸಿಗಲಿಲ್ಲ ಎಂದು. ಅವರ ಅಸ್ತಿತ್ವವು ಅರ್ಥಹೀನವಾಗಿತ್ತು. ಅವರು ಕೋಣೆಯಿಂದ ಹೊರಗೆ ಬಂದ್ರೋ ಇಲ್ವೋ ಎಂದು ಯಾರೂ ಲೆಕ್ಕಿಸಲಿಲ್ಲ, ಯಾರೂ ಗಮನಿಸಲೇ ಇಲ್ಲ. ಅರೆ, ನೀನು ಅವರ ಸೊಸೆ, ನಿನ್ಗೇನು ಗೊತ್ತಿಲ್ವಾ? ಬೆಳಗ್ಗೆಯೇ ಎದುರಿನ ಮನೆಯನ್ನು ರುಕ್ಮಿಣಿ ಖರೀದಿಸಿ ತನ್ನ ಹೆಸರಿಗೆ ವರ್ಗಾಯಿಸಿಕೊಂಡಿದ್ದಾರೆ ಮತ್ತು ಉತ್ತಮ ಪೀಠೋಪಕರಣಗಳನ್ನು ಇಂಪೋರ್ಟ್ ಮಾಡಿ ಮನೆ ಒಳಗೆ ಹೊಂದಿಸಲಾಗಿದೆ. ಅವರ ಮನೆ ರಾಜನ ಮನೆಯಂತೆ ಕಾಣುತ್ತಿದ್ದು, ಇಂದು ಸಂಜೆ ಅಕ್ಕಪಕ್ಕದ ಮನೆಯವರಿಗೆ ಹೊಸ ಮನೆಯಲ್ಲಿ ಔತಣ ಮಾಡುವುದಾಗಿ ಹೇಳಿದ್ದಾರೆ. ರಾಕೇಶ್ ಅವರು ಮತ್ತೆ ಕೆನಡಾಕ್ಕೆ ಹೋಗಿದ್ದರಿಂದ ರುಕ್ಮಿಣಿ ದೇವಿ ಹತ್ತಿರ ಸಾಕಷ್ಟು ಆಸ್ತಿಯಾಯಿತು. ಅನಿತಾ ಆಂಟಿ ಹೇಳುತ್ತಿದ್ದರೆ ಆಕಾಂಕ್ಷೆಗೆ ಆಕಾಶವೇ ಕಳಚಿ ಬಿದ್ದಂತಾಯಿತು. ಸ್ವಲ್ಪ ಹಿಂದೆ ಅನಿಲ್ ನಿಂತಿದ್ದ. ಅವನು ಅನಿತಾ ಚಿಕ್ಕಮ್ಮಳ ಪೂರ್ತಿ ಮಾತು ಕೇಳಿದ್ದ. ಎಲ್ಲರೂ ನಿಧಾನವಾಗಿ ಅನಿತಾ ಚಿಕ್ಕಮ್ಮ ಸುತ್ತ ಜಮಾಯಿಸಿದ್ರು. ಜಿತೇಂದ್ರ ಓಡಿ ಹೋಗಿ ತನ್ನ ತಾಯಿಯ ಕೋಣೆಯಲ್ಲಿ ನೋಡಿದನು. ರುಕ್ಮಿಣಿ ದೇವಿ ಇರಲಿಲ್ಲ. ನಿಮ್ಮಲ್ಲಿ ಯಾರಿಗೂ ತಾಯಿಯ ಬಗ್ಗೆ ಯಾವುದೇ ಪ್ರೀತಿ ಅಕ್ಕರೆ ಇಲ್ಲ. ದೇವರು ಅಂತಹ ಮಕ್ಕಳನ್ನು ಯಾರಿಗೂ ಕೊಡಬಾರ್ದು ಎಂದು ಹೇಳಿ ಅನಿತಾ ಮುಖ ಸಿಂಡರಿಸುತ್ತಾ ಮನೆಯಿಂದ ಹೊರ ನಡೆದಿದ್ದರು. ಎಲ್ಲರೂ ಬೇಗನೆ ಬಾಗಿಲು ತೆರೆದು ಹೊರಗೆ ನೋಡಿದರು. ಅಡುಗೆ ಭಟ್ಟ ಬಂಗಲೆಯ ಮುಂಭಾಗದ ಕೋಣೆಯ ಹೊರಗೆ ಆಹಾರವನ್ನು ಸಿದ್ಧಪಡಿಸುತ್ತಿದ್ದನು. ಸ್ಥಳೀಯರು ರುಕ್ಮಿಣಿ ದೇವಿಯ ಮನೆಯೊಳಗೆ ಹೋಗುತ್ತಿದ್ದರು. ಅಮ್ಮ ಈ ಮನೆಯನ್ನು ಯಾವಾಗ ಖರೀದಿಸಿದ್ರು? ಮಕ್ಕಳು ಆಶ್ಚರ್ಯಚಕಿತರಾದರು. ಆದರೆ ಅವರಿಗೆ ಏನೂ ಅರ್ಥವಾಗಲಿಲ್ಲ. ಬೇಗ ಬೇಗ ಸಿದ್ಧರಾಗಿ ಇಡೀ ನೆರೆಹೊರೆಯವರು ಮನೆಗೆ ಹೋಗುವಾಗ, ಅದು ನಮ್ಮ ತಾಯಿಯ ಮನೆ ಅಲ್ವಾ, ಈಗ ನಾವು ಸಹ ಅವರೊಂದಿಗೆ ಅಲ್ಲೇ ಇರಬೇಕಲ್ವಾ, ಬಹುಶಃ ನಮಗೆ ಸರ್ಪ್ರೈಸ್ ನೀಡಲು ಅಮ್ಮ ಇದನ್ನೆಲ್ಲ ಮಾಡಿರ್ಬೋದು. ಇದ್ದಕ್ಕಿದ್ದಂತೆ ಅನಿಲ್ ಈ ಮಾತನ್ನು ಖುಷಿಯಿಂದ ಹೇಳಿದಾಗ ಎಲ್ಲರಲ್ಲೂ ಸಂತಸದ ಅಲೆ ಎದ್ದಿತು. ಬೇಗ ತಯಾರಾಗಿ ಹೊಸ ಬಂಗಲೆಗೆ ಹೋಗೋಣ ಎಂದು ಎಲ್ಲರೂ ಬೇಗನೆ ತಮ್ಮ ತಮ್ಮ ಕೋಣೆಗಳಿಗೆ ಓಡಿದರು. ಸಂಜೆಯ ಹೊತ್ತಿಗೆ ಎದುರಿನ ಬಂಗಲೆ ಮದುಮಗಳಂತೆ ಸಿಂಗಾರಗೊಂಡಿತ್ತು.
ರುಕ್ಮಿಣಿ ದೇವಿಗೆ ಕೆಲಸ ಮಾಡುವ ಸೇವಕರ ಸೈನ್ಯವಿತ್ತು. ಅನಿಲ್, ಶ್ಯಾಮ್ ಮತ್ತು ಜಿತೇಂದ್ರ ತಮ್ಮ ಹೆಂಡತಿಯರು ಮತ್ತು ಮಕ್ಕಳೊಂದಿಗೆ ಸಿದ್ಧರಾಗಿದ್ದರು. ಎದುರಿನ ಬಂಗಲೆಯಿಂದ ಒಳ್ಳೆಯ ತಿನಿಸುಗಳ ಪರಿಮಳ ಬರುತ್ತಿತ್ತು. ಅಕ್ಕಪಕ್ಕದವರೆಲ್ಲ ಎದುರಿನ ಬಂಗಲೆಯಲ್ಲಿ ಜಮಾಯಿಸಿದಂತೆ ತೋರಿತು. ಬನ್ನಿ, ನಾವು ಇನ್ನು ಮುಂದೆ ಈ ಹಳೆಯ ಮನೆಯಲ್ಲಿ ವಾಸಿಸುವುದಿಲ್ಲ, ಅನಿಲ್ ಖುಷಿಯಿಂದ ಹೇಳಿದ. ಬಂಗಲೆಯ ಬಾಗಿಲು ತೆರೆದಿತ್ತು. ಎಲ್ಲರೂ ತೆರೆದ ಬಾಗಿಲಿನಿಂದ ಒಳಗೆ ಹೋದರು. ರುಕ್ಮಿಣಿ ದೇವಿ ಬಂಗಲೆಯ ಮಧ್ಯದಲ್ಲಿ ಎತ್ತರದ ಸೋಫಾದಲ್ಲಿ ಕುಳಿತಿದ್ದರು. ಬೆಲೆ ಬಾಳುವ ಸೀರೆ, ಬಂಗಾರಗಳನ್ನು ತೊಟ್ಟಿದ್ದ ರುಕ್ಮಿಣಿ ದೇವಿ ಎಲ್ಲರನ್ನೂ ನೋಡಿ ನಗುತ್ತಿದ್ದರು. ಎಲ್ಲ ಜನರಿಗೆ ಕುರ್ಚಿಗಳನ್ನು ಹಾಕಲಾಯಿತು. ಒಂದು ಬದಿಯಲ್ಲಿ ದೊಡ್ಡ ಬಫೆ ವ್ಯವಸ್ಥೆ ಇತ್ತು. ಅದರಲ್ಲಿ ರುಚಿಕರವಾದ ಭಕ್ಷ್ಯಗಳನ್ನು ಇಡಲಾಗಿತ್ತು. ಜನರು ತಮ್ಮ ಇಚ್ಛೆಯಂತೆ ಆಹಾರವನ್ನು ತೆಗೆದುಕೊಂಡು ತಿನ್ನುತ್ತಿದ್ದರು. ನಾವು ಸಾಮಾನ್ಯರಂತೆ ಯಾಕೆ ಆಹಾರ ಸೇವಿಸಬೇಕು? ನೇರವಾಗಿ ಅಮ್ಮನ ಬಳಿಗೆ ಹೋಗೋಣ. ಅವರು ನಮಗೆ ಡೈನಿಂಗ್ ಟೇಬಲ್ ಮೇಲೆ ಊಟ ತಿನ್ನಿಸ್ತಾರೆ, ಅನಿಲ್ ಹೆಮ್ಮೆಯಿಂದ ಹೇಳುತ್ತಾ ಜನರ ಮಧ್ಯೆ ದಾರಿ ಮಾಡಿಕೊಂಡು ನೇರವಾಗಿ ರುಕ್ಮಿಣಿ ದೇವಿಯ ಮುಂದೆ ನಿಂತರು. ಅಮ್ಮ, ನಾವು ಊಹಿಸಲು ಸಾಧ್ಯವಾಗದಷ್ಟು ದೊಡ್ಡ ಸರ್ಪ್ರೈಸ್ ನೀವು ನಮಗೆ ನೀಡಿದ್ದೀರಿ. ನಮ್ಮ ಸಂತೋಷವನ್ನು ಹೇಗೆ ವ್ಯಕ್ತಪಡಿಸುವುದಂತ ನಮಗೆ ತಿಳಿಯುತ್ತಿಲ್ಲ. ಈ ಬಂಗಲೆ ಖರೀದಿಸಬೇಕು ಎಂಬ ಬಹುದಿನಗಳ ಆಸೆ ನಮ್ಮಲ್ಲಿತ್ತು. ಈ ಆಸೆಯನ್ನು ನೀವು ಈಡೇರಿಸಿದ್ದೀರಿ, ಮಕ್ಕಳು ಮುಖಸ್ತುತಿ ಮಾಡುತ್ತಾ ತಮ್ಮ ತಾಯಿಗೆ ಹೇಳುತ್ತಿದ್ದರು. ರುಕ್ಮಿಣಿ ದೇವಿ ಮೆಲ್ಲನೆ ಮುಗುಳ್ನಕ್ಕು ಹೇಳಿದರು. ನೀವು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೀರಿ. ನಾನು ಈ ಮನೆಯನ್ನು ಖರೀದಿಸಲಿಲ್ಲ. ಈ ಬಂಗಲೆಯ ನಿಜವಾದ ಮಾಲೀಕರು ಅವರು ಎಂದು ರುಕ್ಮಿಣಿ ದೇವಿ ಒಂದು ದಿಕ್ಕಿಗೆ ಕೈ ತೋರಿಸಿದರು. ಮೂವರು ಗಂಡು ಮಕ್ಕಳು ಗಾಬರಿಯಿಂದ ಅಲ್ಲಿಗೆ ನೋಡಿದರು. ರಾಕೇಶ್ ದುಬಾರಿ ಬಟ್ಟೆಯಲ್ಲಿ ಮುಂದೆ ಬರುತ್ತಿದ್ದರು. ಅವರ ಮುಖದಲ್ಲಿ ದೊಡ್ಡ ನಗು ಇತ್ತು. ಸ್ಥಳೀಯರೆಲ್ಲರೂ ಅವರನ್ನು ಬಹಳ ಗೌರವದಿಂದ ದೊಡ್ಡ ದೊಡ್ಡ ಉಡುಗೊರೆ ಕೊಟ್ಟು ಭೇಟಿಯಾಗುತ್ತಿದ್ದರು. ಎಲ್ಲರೂ ಅವರ ಕೈ ಹಿಡಿಯಲು ಹಾತೊರೆಯುತ್ತಿದ್ದರು. ಎಲ್ಲರೂ ಅವರನ್ನು ಗೌರವಿಸದೆ ಇನ್ನೇನು ಮಾಡ್ತಾರೆ? ಆ ಪ್ರದೇಶದ ಅತ್ಯಂತ ಐಷಾರಾಮಿ ಮನೆಯ ಮಾಲೀಕರಾಗಿದ್ದರು ರಾಕೇಶ್ ಈಗ. ಅಪ್ಪಾಜಿ ಯಾವಾಗ ವಾಪಸ್ ಬಂದರು ಮತ್ತು ಯಾವಾಗ ಈ ಬಂಗಲೆಯನ್ನು ಖರೀದಿಸಿದರು ಗೊತ್ತಿಲ್ಲದೆ ಅನಿಲ್ನ ಬಾಯಿಂದ ಈ ಮಾತುಗಳು ಹೊರಬಿದ್ದಿದ್ದವು. ಅದರ ಬಗ್ಗೆ ಅವರನ್ನೇ ಕೇಳಿ ಎಂದು ರುಕ್ಮಿಣಿ ದೇವಿ ಹೇಳಿದರು. ನಿಧಾನವಾಗಿ ನಡೆಯುತ್ತಾ ರಾಕೇಶ್ ಅವರತ್ತ ಬರುತ್ತಿದ್ದರು. ಜಿತೇಂದ್ರ, ಶ್ಯಾಮ್ ಇಬ್ಬರು ಅವರನ್ನು ತಬ್ಬಿಕೊಂಡರು. ನೀವು ಮತ್ತೊಮ್ಮೆ ಕೆನಡಾಗೆ ಹೋಗಿ ಹಣ ಸಂಪಾದಿಸಿ ಈ ಮನೆಯನ್ನು ನಮಗಾಗಿ ಖರೀದಿಸಿದ್ದಕ್ಕೆ ಧನ್ಯವಾದಗಳು ಅಪ್ಪಾಜಿ. ನೀವು ಖಂಡಿತವಾಗಿಯೂ ನಮಗಾಗಿ ಇದನ್ನೆಲ್ಲ ಮಾಡುತ್ತೀರಾ ಅಂತ ನಮಗೆ ಗೊತ್ತಿತ್ತು ಎಂದು ಶ್ಯಾಮ್ ಹೇಳಿದ. ರಾಕೇಶ್ ಮುಗುಳ್ನಕ್ಕು ಹೇಳಿದರು. ಇಲ್ಲ, ಖಂಡಿತ ಇಲ್ಲ. ನಾನು ನನಗೂ ರುಕ್ಮಿಣಿಗೂ ಈ ಮನೆಯನ್ನು ಖರೀದಿಸಿದೆ. ನಿಮ್ಮ ಮನೆಯಲ್ಲಿ ನನಗೂ ರುಕ್ಮಿಣಿಗೂ ಯಾವ ರೀತಿ ಜಾಗವಿಲ್ಲವೋ ಅದೇ ರೀತಿ ನನ್ನ ಈ ಮನೆಯಲ್ಲಿ ನಿಮಗೂ ಜಾಗವಿಲ್ಲ. ಅಕ್ಕಪಕ್ಕದ ಜನರೆಲ್ಲ ಬಂದು ಹೇಗೆ ಇಲ್ಲಿ ಆಹಾರ ಸೇವಿಸಿ ಹಿಂದಿರುಗುತ್ತಿದ್ದಾರೋ ನೀವು ಹಾಗೆ ಆಹಾರ ಸೇವಿಸಿ ನಿಮ್ಮ ಮನೆಗೆ ಹಿಂದಿರುಗಿ. ಅದಕ್ಕಿಂತ ಹೆಚ್ಚು ಸಮಯ ನೀವು ಇಲ್ಲಿ ನಿಲ್ಲುವ ಅವಶ್ಯಕತೆ ಇಲ್ಲ. ಹೀಗೆಂದು ರಾಕೇಶ್ ಅಲ್ಲಿಂದ ಹಿಂತಿರುಗಿ ನಡೆದರು. ಮೂರು ಗಂಡು ಮಕ್ಕಳ ತಲೆಯ ಮೇಲೆ ಆಕಾಶವೇ ಬಿದ್ದಿತ್ತು. ಜನರು ಅವರನ್ನು ಬದಿಗೆ ತಳ್ಳುತ್ತಿದ್ದರು. ಎಲ್ಲರೂ ರುಕ್ಮಿಣಿ ದೇವಿಯನ್ನು ಭೇಟಿಯಾಗಲು ಬಯಸಿದ್ದರು. ರುಕ್ಮಿಣಿ ದೇವಿಯು ತನ್ನ ಸ್ಥಳದಿಂದ ಎದ್ದು ಜನರನ್ನು ಭೇಟಿಯಾಗತೊಡಗಿದರು. ಜನರು ಈಗ ಊಟ ಮುಗಿಸಿ ಹೊರಡುತ್ತಿದ್ದರು. ಸೇವಕರು ಬಂದು ಹೆಂಡತಿ ಮಕ್ಕಳೊಂದಿಗೆ ಅನಿಲ್, ಶ್ಯಾಮ್ ಮತ್ತು ಜಿತೇಂದ್ರನನ್ನು ಹಿಂದಕ್ಕೆ ಸರಿಸಿದರು. ನಿಮಗೆ ಊಟ ಮಾಡಬೇಕಿದ್ರೆ ಖಂಡಿತವಾಗಿ ನೀವು ಊಟ ಮಾಡಬಹುದು. ಆಹಾರ ನಿಮ್ಮ ಮುಂದಿದೆ.
ಇಲ್ಲದಿದ್ದರೆ ದಯವಿಟ್ಟು ಇಲ್ಲಿಂದ ಹೊರಡಿ, ಯಜಮಾನರು ಮಲಗೋ ಹೊತ್ತಾಯಿತು, ಮನೆಯ ಬಾಗಿಲು ಮುಚ್ಚಬೇಕು ಎಂದು ಸೇವಕರಿಂದ ಕೇಳಿದ ನಂತರ ಮೂವರು ಮಕ್ಕಳು ಮುಖ ಮುಖ ನೋಡಿಕೊಂಡು ಮನೆಗೆ ಮರಳಿದರು. ಅವರ ಮುಂದೆಯೇ ರುಕ್ಮಿಣಿ ದೇವಿ ಮತ್ತು ರಾಕೇಶ್ ಭವ್ಯವಾಗಿ ಬದುಕಲು ಪ್ರಾರಂಭಿಸಿದರು. ರಾಕೇಶ್ ಕೂಡ ಸ್ವಂತ ಉದ್ಯಮ ಆರಂಭಿಸಿದ್ದರು. ಮಕ್ಕಳು ಅವರನ್ನು ಭೇಟಿ ಮಾಡಲು ಬಂದರೆ ಅವರನ್ನು ಭೇಟಿಯಾಗಿ ಚೆನ್ನಾಗಿ ಸತ್ಕರಿಸ್ತಾರೆ. ಆದರೆ ಅವರನ್ನು ತಮ್ಮ ಮನೆಯಲ್ಲಿ ಉಳಿಯಲು ಬಿಡುತ್ತಿರಲಿಲ್ಲ. ಈಗ ಮೂವರು ಗಂಡು ಮಕ್ಕಳು ಪಶ್ಚಾತ್ತಾಪ ಪಡುವುದನ್ನು ಬಿಟ್ಟು ಬೇರೇನೂ ಮಾಡಲಾಗಲಿಲ್ಲ. ಯಾಕಂದರೆ ಅವರು ತಮ್ಮ ಕೈಯಿಂದಲೇ ತಮ್ಮ ಕಾಲಿಗೆ ಕೊಡಲಿಯಿಂದ ಹೊಡೆದುಕೊಂಡಿದ್ದರು. ಮೂವರು ಪುತ್ರರು ತಮ್ಮ ಸಣ್ಣ ಪುಟ್ಟ ಕೆಲಸಗಳೊಂದಿಗೆ ಕುಟುಂಬವನ್ನು ಪೋಷಿಸಿ ಅದೇ ಹಳೆಯ ಮನೆಯಲ್ಲಿ ವಾಸಿಸುತ್ತಿದ್ದರು. ಕ್ರಮೇಣ ಮನೆಯ ಖರ್ಚು ಹೆಚ್ಚಾದಂತೆ ಅವರ ಕಾರುಗಳು ಮಾರಾಟವಾದವು ಮತ್ತು ಅವರು ಪ್ರಯಾಣಿಸಲು ರಿಕ್ಷಾ ಮತ್ತು ಟ್ಯಾಕ್ಸಿಗಳನ್ನು ಅವಲಂಬಿಸಬೇಕಾಯಿತು. ಆದರೆ ಇತ್ತ ಕಡೆ ರಾಕೇಶ್ ಮತ್ತು ರುಕ್ಮಿಣಿ ದೇವಿ ಐಷಾರಾಮಿ ಕಾರು ಖರೀದಿಸಿದ್ದರು. ಭವ್ಯವಾದ ಮನೆಯ ಮುಂದೆ ಹಗಲಿರುಳು ನಿಂತು ರಾಕೇಶ್ ಅವರ ಮೂವರು ಪುತ್ರರು ಪಶ್ಚಾತ್ತಾಪ ಪಡುತ್ತಿದ್ದರು. ಈಗ ಅವರು ಪಶ್ಚಾತ್ತಾಪ ಪಡುವುದನ್ನು ಬಿಟ್ಟು ಬೇರೇನೂ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ಸ್ನೇಹಿತರೆ, ಈ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ದಯವಿಟ್ಟು ಕಾಮೆಂಟ್ ಮಾಡಿ. ಕತೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಧನ್ಯವಾದಗಳು.